lakshmana, ಇಂದ್ರಜಿತು ರಥದ ಮೇಲೆ ನಿಂತು ಹನುಮಂತನತ್ತ ಬಾಣಗಳನ್ನು ಬಿಡುತ್ತಿದ್ದಾನೆ. ಹನುಮಂತನ ಸಂಹಾರವೇ ಏಕೈಕ ಗುರಿಯಾಗಿದೆ.
ನಾನು ಇಂದ್ರಜಿತು ಮತ್ತು ಹನುಮಂತನ ನಡುವೆ ಸನ್ನದ್ಧನಾಗಿ ನಿಲ್ಲಲೇ?
ಬೇಡ lakshmana, ಇಲ್ಲಿ ಬೇಡ. ನಿನ್ನನ್ನು ಮತ್ತೊಂದು ಸ್ಥಳಕ್ಕೆ ಕರೆದೊಯ್ಯುತ್ತೇನೆ.
ಇಂದ್ರಜಿತು ಇಲ್ಲಿರುವಾಗ ಬೇರೆ ಸ್ಥಳಕ್ಕೆ ಏಕೆ ಹೋಗಬೇಕು?
lakshmana, ಇಲ್ಲಿ ಇವನ ಸಂಹಾರ ಸಾಧ್ಯವಿಲ್ಲ. ಆದುದರಿಂದ ನಿನ್ನನ್ನು ಬೇರೊಂದು ಸ್ಥಳಕ್ಕೆ ಕರೆದೊಯ್ಯುತ್ತೇನೆ. ಇಂದ್ರಜಿತು ವೀರಪುತ್ರ ಹನುಮಂತನಿಗೆ ಯಾವ ಅಪಾಯವನ್ನು ಉಂಟು ಮಾಡಲಾರ. ಅದರ ಬದಲು ತಾನೇ ಬಳಲಿ ಬೆಂಡಾಗುತ್ತಾನೆ. ನಡಿ, ನಿನ್ನನ್ನು ಆ ಸ್ಥಳಕ್ಕೆ ಕರೆದೊಯ್ಯುತ್ತೇನೆ.
ಆಗಲಿ, ನಡಿ.
ಬೇಡವೆಂದು ಯಾರು ಎಷ್ಟೇ ಹೇಳಿದರೂ ಅವನಿಲ್ಲಿಗೆ ಬರಲೇಬೇಕು, ಹತನಾಗಲೇಬೇಕು.
ವಿಭೀಷಣ, ಏನು ಹೇಳುತ್ತಿರುವೆ? ಇಲ್ಲಿಗೆ ಯಾರು ಬರುತ್ತಾರೆ? ಇಲ್ಲಿ ಯಾರು ಹತರಾಗುತ್ತಾರೆ? ಆ ಇಂದ್ರಜಿತುವಿನ ಸಂಹಾರವಾಗಬೇಕೆಂದು ಹೇಳಿದೆ, ಆದರೆ ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದೆ. ವಿಭೀಷಣ, ನಾನು ಇಲ್ಲಿ, ಆ ಇಂದ್ರಜಿತು ಅಲ್ಲಿ. ಅವನ ಸಂಹಾರ ಹೇಗೆ ಸಾಧ್ಯ?
lakshmana, ಕಾರಣವಿಲ್ಲದೆ ನಾನು ಮಾತನಾಡುವುದಿಲ್ಲ. ಆ ಇಂದ್ರಜಿತುವಿನ ಸಂಹಾರ ನಮ್ಮ ಗುರಿ ಎಂಬುದು ನನಗೆ ತಿಳಿದಿದೆ. ಆ ಗುರಿ ಸಾಧಿಸಲೆಂದೇ ನಾನು ನಿನ್ನನ್ನು ಇಲ್ಲಿಗೆ ಕರೆತಂದೆ.
ಅದು ಹೇಗೆ ಸಾಧ್ಯ ವಿಭೀಷಣ?
ಇದರಲ್ಲಿ ಒಂದು ರಹಸ್ಯವಿದೆ. ಆ ರಹಸ್ಯ ನನಗೆ ತಿಳಿದಿರುವುದರಿಂದಲೇ ನಾನು ನಿನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದದ್ದು.
ವಿಭೀಷಣ, ಯಾವ ರಹಸ್ಯ?
ಹೇಳುತ್ತೇನೆ lakshmana. ಇಂದ್ರಜಿತು ಇಲ್ಲಿಗೆ ಬಂದು ಭೂತಗಳಿಗೆ ಬಲಿ ನೀಡಿದ ನಂತರವೇ ರಣರಂಗಕ್ಕೆ ಬರುತ್ತಾನೆ. ಭೂತಗಳಿಗೆ ಬಲಿ ನೀಡುವುದರ ಮೂಲಕ ಅವನು ಯುದ್ಧ ಭೂಮಿಯಲ್ಲಿ ಅದೃಶ್ಯನಾಗುತ್ತಾನೆ. ಶತ್ರುಗಳ ಮೇಲೆ ಜಯ ಸಾಧಿಸಲು ಇದೇ ಅವನಿಗೆ ನೆರವಾಗುತ್ತದೆ. ಆದುದರಿಂದ ಅವನು ಈ ವಟವೃಕ್ಷದ ಬಳಿಗೆ ಬರುವುದರೊಳಗಾಗಿಯೇ ಅವನನ್ನು, ಅವನ ರಥಾಶ್ವಗಳನ್ನು ಧ್ವಂಸ ಮಾಡು.
ಅಂದರೆ ಅವನನ್ನು ಸಂಹರಿಸಬೇಕು.
ಹೌದು, ಇಂದ್ರಜಿತು ಹೋಮ ಕಾರ್ಯವನ್ನು ಪೂರ್ಣಗೊಳಿಸಿ ಇಲ್ಲಿಗೆ ಬಂದು ಭೂತ ಬಲಿಯನ್ನು ನೀಡಿದರೆ ಅವನು ಅಜೇಯನಾಗುತ್ತಾನೆ.
ಅವನು ಭೂತ ಬಲಿ ನೀಡುವುದರ ಮೊದಲೇ ಅವನ ಮೇಲೆ ಆಕ್ರಮಣ ಮಾಡಿದರೆ ಅವನನ್ನು ಸಂಹರಿಸುವುದು ಸುಲಭ.
ಹಾಗೆ ಆಗಲಿ ವಿಭೀಷಣ, ಅವನು ಇಲ್ಲಿಗೆ ಬರುವುದನ್ನು ನಾನು ಕಾಯುತ್ತೇನೆ. ಆದರೆ ರಣರಂಗದಲ್ಲಿ ನಮ್ಮ ಹನುಮಂತ ಅವನನ್ನು ಜೀವಂತವಾಗಿ ಬಿಡಬೇಕು.
ಅಂದರೆ ರಣರಂಗದಲ್ಲೇ ಹನುಮಂತ ಇಂದ್ರಜಿತವನ್ನು ಸಂಹರಿಸಿ ಬಿಡುತ್ತಾನೇನೋ ಎಂಬ ಚಿಂತೆಯೇ?
ಚಿಂತೆ ಏಕೆ? ಆ ರಾವಣ ಪುತ್ರನನ್ನು ಸಂಹರಿಸಿದ ಕೀರ್ತಿ ನಮ್ಮ ಹನುಮಂತನಿಗೆ ಲಭಿಸಿದರೆ ನನಗೂ ಸಂತೋಷವೇ.
ಈ ವಾನರ ಹನುಮಂತ ನಾನಂದುಕೊಂಡಷ್ಟು ಸುಲಭವಲ್ಲ. ಇವನೊಂದಿಗೆ ನಾನು ಎಷ್ಟು ಹೊತ್ತು ಯುದ್ಧ ಮಾಡಿದರೂ ಫಲಿತಾಂಶ ದೊರೆಯುವುದಿಲ್ಲ. ಅವನು ಸೋಲುವುದೂ ಇಲ್ಲ, ನಾನು ಗೆಲ್ಲುವುದೂ ಇಲ್ಲ. ಕೇವಲ ಕಾಲವ್ಯಯವಾಗುತ್ತದೆ. ನಾನು ತಡ ಮಾಡಬಾರದು. ಆಲದ ಮರೆಯ ಬಳಿಗೆ ಹೋಗುತ್ತೇನೆ. ಅಲ್ಲಿ ಭೂತ ಬಲಿ ನೀಡಿ ಮರಳಿ ಬಂದರೆ ನಾನು ಅಜೇಯನಾಗುತ್ತೇನೆ. ಆಗ ಶತ್ರು ಪಡೆಯನ್ನೆಲ್ಲ ಪುಡಿ ಪುಡಿ ಮಾಡಬಹುದು.